Welcome back to my channel. ನಾನು ಆಯಿಷಾ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡ್ಬೋದು. ನಾಲ್ಕೈದು ದಿನ ಆಯಿತು ನೀರೇ ಬಿಟ್ಟಿರಲಿಲ್ಲ, ಎಲ್ಲ ಖಾಲಿ ಆಗೋಗ್ಬಿಟ್ಟಿದಾವೆ. ಏನು ಮಾಡ್ಬೇಕಂತ ಬೇಜಾರಾಗ್ಬಿಟ್ಟಿತ್ತು. ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಈ ಬೇಜಾರಾದಾಗ ಅಡುಗೆ ಮಾಡೋದು ಒಂದು ಈಸಿ ಕೆಲಸ ಅಲ್ಲ. ಅದಕ್ಕೆ ನಾನು ಈಸಿ ಆಗಿರೋದೇ ಮಾಡೋಣ ಅಂತಂದು ಇಲ್ಲಿ ಟೊಮೊಟೊ ರಸಂ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನೋಡಿ ನನಗೆ ಸಪೋರ್ಟ್ ಮಾಡಿ. ನೀರೇನಾದರೂ ಬಂದಿದ್ರೆ ಎಲ್ಲ ತುಂಬಿಸ್ಕೊಂಡು ಬಟ್ಟೆ ಗಿಟ್ಟೆ ಎಲ್ಲ ಒಗೆದಾಕಿ ಬೇರೆ ರೆಸಿಪಿ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೆ. ಇಲ್ಲಿ ರಸಂ ಮಾಡ್ತಾಯಿದ್ದೀನಿ. ಇಲ್ಲಿ ಖಾರದ ಪುಡಿ, ಅರಿಶಿನ, ಜೀರಿಗೆ, ಒಂದೆರಡು ಮೂರು ಟೊಮೊಟೊ, ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹುಣಸೆಹಣ್ಣು ಮತ್ತು ಕೊತ್ತಂಬರಿ. ಕೊತ್ತಂಬರಿ ತೊಳೆದು ಇಟ್ಕೊತೀನಿ. ಮತ್ತು ಹುಣಸೆಹಣ್ಣನ್ನ ನೆನೆ ಹಾಕಬೇಕು. ಇಲ್ಲಿ ನೀರು ಪಾತ್ರೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಒಂದು ಗ್ಲಾಸ್ ಅಂದ್ಕೊಳ್ಳಿ, ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಗ್ಲಾಸ್ ಹಾಕಿ ಹಾಕಿದ್ದೀನಿ. ನಾನೇನು ಅಳತೆ ಮಾಡಲ್ಲ, ಕಣ್ಣು ಅಳತೆಲೇ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ಟೊಮೊಟೊ ಹೆಚ್ಚಿಬಿಟ್ಟು ಇಲ್ಲಿ ಕುದಿಯಕ್ಕೆ ಹಾಕ್ತಾಯಿದ್ದೀನಿ. ನಾನು ಮೂರು ಟೊಮೊಟೊ ಹಾಕ್ಬೇಕು ಅಂದ್ಕೊಂಡಿದ್ದೆ, ಆದರೆ ಎರಡು ಟೊಮೊಟೊ ಸಾಕು ನನಗೊಬ್ಳಿಗೆ ಅಲ್ವಾ ಅಂತಂದು ನಾನು ಎರಡೇ ಟೊಮೊಟೊ ಸಾಕು ಅಂತಂದು ಹಾಕ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತಂದು ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಅರಿಶಿನ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದರಲ್ಲೇ ಬೇಕಿದ್ರೆ ಖಾರ ಮತ್ತು ಸಾಂಬಾರು ಪೌಡ್ರ್ ಹಾಕ್ಬೋದಾಗಿತ್ತು, ನಾನು ಹಾಕಲಿಲ್ಲ. ಮತ್ತು ಒಂದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಬಿಟ್ಟು ಇದು ಚೆನ್ನಾಗಿ ಕುದಿ ಬರಲಿ. ಟೊಮೊಟೊ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಕುದೀಲಿ. ಹಂಗೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ತೋರ್ಸೋದನ್ನೇ ಮರ್ತ್ಬಿಟ್ಟಿದ್ದೆ. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕಿ ಇದು ಚೆನ್ನಾಗಿ ಕುದೀಲಿ. ಕುದಿಯೋವರೆಗೂ ನಾನು ಇಲ್ಲಿ ಹುಣ್ಸೆಹಣ್ಣು ನೆನೆ ಇಡ್ಬೇಕಂತ ಮಾಡ್ಕೊಂಡಿದ್ದೆ. ಹುಣ್ಸೆಹಣ್ಣು ನೆನೆ ಇಡ್ತಾ ಇದ್ದೀನಿ. ಯಾಕಪ್ಪ ಪ್ಲೇಟಲ್ಲಿ ನೆನೆ ಇಡ್ತಾ ಇದ್ದೀನಿ ಅಂತಂದರೆ, ಬೆಳಗ್ಗೆ ಪಾತ್ರೆ ತಿಕ್ಕಿಲ್ಲ, ನೀರು ಬಂದಿಲ್ಲ, ಅದಕ್ಕೆ ಇದ್ದಿದ್ರ ಇದ್ದಿದ್ದ ಪಾತ್ರೆಯಲ್ಲೇ ಮಾಡ್ತಾ ಇದ್ದೀನಿ. ಅವು ಯಾವಾಗ ಬರ್ತಾವೋ ನೋಡ್ಬೇಕು, ರಾತ್ರಿ ಬರ್ತಾವೋ ಮತ್ತು ನಾಳೆ ಬರ್ತಾವೋ ಅಥವಾ ನಾಡ್ದು ಬರ್ತಾವೋ ಗೊತ್ತಿಲ್ಲ. ಹುಣ್ಸೆಹಣ್ಣನ್ನ ನೆನೆ ಹಾಕಿ ಇಡ್ತೀನಿ ಒಟ್ಟಿನಲ್ಲಿ. ಇದು ನೆನೆಯತ್ಲೆ ಅದನ್ನು ಕುದಿಯುತ್ತೆ ಚೆನ್ನಾಗಿ. ಒಂದು ಐದು ಹತ್ತು ನಿಮಿಷ ಆದರೆ ಸಾಕು. ಕುದ್ಮೇಲೆ ಚೆನ್ನಾಗಿ ಕುದ್ಮೇಲೆ ಇದನ್ನೆಲ್ಲ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಏನು ಹಾಕಿದ್ವಲ್ಲ ಅವನ್ನೆಲ್ಲ ಮಿಕ್ಸರ್ಗೆ ಹಾಕ್ಕೊಂಬಿಡ್ತೀನಿ. ಬಿಸಿ ಇದ್ದಾಗ ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ಮೈ ಮೇಲೆಲ್ಲ ಸಿಡಿದು ಬಿಡುತ್ತೆ ಬಿಸಿಗೆ. ಸ್ವಲ್ಪ ತಣ್ಣಗಾಗಲಿ ಅಂತಂದು ನಾನು ಅಷ್ಟೊತ್ತಿಗೆ ನನ್ನ ಮಗಳನ್ನ ಅಂಗನವಾಡಿಯಿಂದ ಕರ್ಕೊಂಬಂದೆ. ನಾನು ಅಂಗನವಾಡಿಯಿಂದ ಕರ್ಕೊಂಬಂದ್ಬಿಟ್ಟು ಮತ್ತೆ ಇದನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಯಾವಾಗಲೇ ನೀರು ಕುದಿಸಿದ್ದಿತ್ತಲ್ಲ, ಅದಕ್ಕೆ ನಾನು ಇಲ್ಲಿ ಹುಣ್ಸೆಹಣ್ಣಿನ ರಸ ಹಾಕ್ಕೊತಾ ಇದ್ದೀನಿ. ತಳಗಿಂದ ಬಿಟ್ಟು ಮೇಲಿದಷ್ಟು ಹಾಕೋಬೇಕು. ತಳಗಿಂದ ಹಾಕೊಂಬಿಟ್ರೆ ಅದರಲ್ಲಿ ಹಳ್ಳು ಏನಾದರೂ ಇರುತ್ತೆ, ಸೋಸಿ ಹಾಕ್ಕೋಬೇಕು. ಅದನ್ನು ತೊಳೆದಿಲ್ಲ, ಮತ್ತು ಏನು ಮಾಡೋದಕ್ಕಾಗಲ್ಲ. ಹಿಂಗೆ ಹಾಕಿ ಕುದಿಯೋಕೆ ಇಡ್ತಿ ಇಡ್ತೀನಿ ನಾನು ಇವಾಗ.
ನಾನು ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ದೆ, ಟೊಮೊಟೊ ಕುಟ್ಬಿಟ್ಟು ಮಾಡಿದ್ದು. ಇದು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ನಾನು ಏನು ಪೇಸ್ಟ್ ಮಾಡ್ಕೊಂಬಂದಿದ್ದೆ ಅದನ್ನ ಹಾಕ್ಬೇಕಂತ ಮಾಡ್ಕೊಂಡಿದ್ದೆ. ಇಲ್ಲಿ ಟೊಮೊಟೊ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ, ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡ್ತೀನಿ. ನಾನಿಲ್ಲಿ ಖಾರ ಹಾಕ್ಲಿಲ್ಲ, ಯಾಕಪ್ಪ ಅಂತಂದರೆ ಲಾಸ್ಟಲ್ಲಿ ನಿಮ್ ನಿಮಗೆ ಒಗ್ಗರಣೆ ಹಾಕ್ಬೇಕಾದ್ರೆ ತೋರಿಸ್ತೀನಿ, ಆ ಥರ ಹಾಕಿದೆ ನಾನು ಒಗ್ಗರಣೆ. ಸ್ವಲ್ಪ ಉಪ್ಪು ಹಾಕಿ ಕುದಿಯೋದಕ್ಕೆ ಬಿಡ್ತೀನಿ. ಇದು ಚೆನ್ನಾಗಿ ಕುದ್ಕೊಳ್ಳಿ. ರಸಮ್ ಆತು ಬೇಳೆ ಸಾರಾತು ಚೆನ್ನಾಗಿ ಕುದ್ರೇ ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ಇದು ಚೆನ್ನಾಗಿ ಕುದೀತಾ ಇದೆ. ಈ ರಸಮು ನಾನು ಟ್ರೈ ಮಾಡಿದ್ದು ಫಸ್ಟ್ ಟೈಮು, ತುಂಬಾ ಬೇಜಾರಾಗಿತ್ತು, ಹಂಗಾಗಿ ನಾನು ಟ್ರೈ ಮಾಡಿದೆ. ನೀರೂ ಇದ್ದಿಲ್ಲ, ಇದು ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಬೋದು ಅಂತಂದು. ಈಗ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಸಾರಿನ ಚಮಚಲ್ಲೇ ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲೆಲ್ಲ ಇದೇ ಥರ ಮಾಡ್ ಒಗ್ಗರಣೆ ಹಾಕ್ತಾಯಿದ್ರು. ಇವಾಗ ಎಣ್ಣೆ ಕಾಯ್ ಕಾಯ ಕಾಯಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಎಣ್ಣೆ ಕಾಯ್ತಾ ಇದೆ. ಈಗ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕಿದೆ. ಎಲ್ಲ ಕೆಂಪಗಾದ್ಮೇಲೆ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಹಾಕ್ಬಿಟ್ಟು ನಾನು ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಖಾರ ಹಾಕ್ತಾ ಇದ್ದೀನಿ. ಇದು ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಘಮ ಘಮ ಅನ್ನುತ್ತೆ. ಹಂಗಾಗಿ ಹಾಕ್ಬಿಟ್ಟು ನಾನು ರಸಂ ಮಾಡಿದೆ. ಹಂಗೆ ಫಸ್ಟಲ್ಲಿ ನಾನು ಖಾರ ಹಾಕಲಿಲ್ಲ. ಇವಾಗ ರಸಮ್ ಏನು ಆರಿಸಿದ್ನಲ್ಪ ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಆರಿಸಿದ್ದೆ. ಇವಾಗ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕಿ ಸೊ ಒಂದೆರಡು ಕುಳಿ ಕುದಿಸ್ತೀನಿ, ಸಾಕು ಅಷ್ಟೇ. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಲಾಸ್ಟಲ್ಲಿ ಕುದಿಸ್ಬಿಟ್ರೆ ರಸಮ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಾಗಿತ್ತು. ಉಪ್ಪು ಮಾತ್ರ ಸ್ವಲ್ಪ ಕಡಿಮೆ ಆಗಿತ್ತು. ಉಪ್ಪು ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಾಗಿತ್ತು. ಸ್ವಲ್ಪ ಜಾಸ್ತಿನೇ ಊಟ ಮಾಡಿದೆ ನಾನು. ರಸಮ್ ಮಾತ್ರ ಸಖತ್ ಟೇಸ್ಟಿ ಆಗಿತ್ತು. ನಾನು ಯಾವತ್ತಾದರೂ ಬೇಜಾರಾದಾಗ ಅಥವಾ ಟೈಮ್ ಇರಲಾರ್ದಾಗ ಈ ಥರ ಮಾಡ್ಕೊಂಡು ಊಟ ಮಾಡ್ತೀನಿ ಇನ್ಮೇಲೆ. ಇಲ್ಲಿ ನೋಡ್ತಾ ಇರ್ಬೋದು ರೈಸ್ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಇವತ್ತು ನೀರಿಲ್ಲಾರ್ದ ಕಾರಣ ಬೇಜಾರಾಗೋಗ್ಬಿಟ್ಟಿತ್ತು, ಊಟನೇ ಮಾಡಬಾರ್ದು ಅಂದ್ಕೊಂಡಿದ್ದೆ. ಊಟ ಮಾಡಲಿಲ್ಲ ಅಂತಂದರೆ ಮತ್ತೆ ಆರೋಗ್ಯ ಹಾಳಾಗುತ್ತೆ ಅಂತಂದು ಊಟ ಮಾ ಅಡುಗೆ ಮಾಡಿಕೊಂಡು ಮಾಡ್ತಾ ಇದ್ದೀನಿ ಊಟನ. ಇದು ತುಂಬಾನೇ ಈಸಿ ಆಗಿರೋಂಥ ರೆಸಿಪಿ ನಾನು ಮಾಡಿರೋದು. ನಿಮ್ಗೆ ಹೇಗೆ ಅನಿಸ್ತು ಈ ರೆಸಿಪಿ ಬಗ್ಗೆ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ, ಅಥವಾ ಇನ್ನೂ ಬೇರೆ ಥರ ಮಾಡಬೇಕಾಗಿತ್ತಾ ಅನ್ನೋದನ್ನು ತಿಳಿಸಿ. ನಾನು ಮನೇಲಿರುವ ಸಾಮಾನು ತೊಗೊಂಡ್ಬಿಟ್ಟು ನಾನು ಇಲ್ಲಿ ರಸಂ ಮಾಡಿರೋದು. ಅದಕ್ಕೆ ಕಾಳು ಮೆಣಸು, ಒಣಗಿದ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಬಟ್ ನಾನು ಮನೇಲೇ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟೇಕ್ ಕೇರ್.